ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಸಕ್ಕತ್ತಾಗಿದ್ದೀರಾ ಅಂತ ಭಾವಿಸ್ತೀನಿ. ಎರಡು ದಿನದ ಹಿಂದೆ ಒಂದು ಮದುವೆಗೆ ಹೋಗಿದ್ದೆ. ಹುಡುಗಿ ಮೈಸೂರು ಸಿಲ್ಕ್ ಉಟ್ಕೊಂಡಿದ್ಲು. ರಾಯಲ್ ಬ್ಲೂ ಕಲರ್ ಸಾಡಿ ಮತ್ತು ಸಿಂಪಲ್ ಆಗಿ ಒಂದು ಸಣ್ಣ ಝರಿ ಬಾರ್ಡರ್ ಇತ್ತು ನೋಡಿ. ಸಿಂಪಲ್ ಆಗಿತ್ತು, ಅವಳು ಸಖತ್ ಕಂಫರ್ಟಬಲ್ ಆಗಿದ್ಲು, ಅಷ್ಟೇ ಪ್ರಿಟಿಯಾಗಿ ಕಾಣಿಸ್ತಾ ಇದ್ಲು. ಅವಾಗ ನನಗೂ ಅನ್ನಿಸ್ತು, ಅಯ್ಯೋ ನಾನು ಒಂದು ಕರ್ನಾಟಕದ ಹುಡುಗಿ ಆಗಿಬಿಟ್ಟು ಯಾವುದ್ಯಾವುದೋ ಸಿಲ್ಕ್ ಉಟ್ಕೊಳ್ಳೋ ಬದಲು ನಾನು ಯಾಕೆ ಪ್ಯೂರೆಸ್ಟ್ ಫಾರ್ಮ್ ಆಫ್ ಮೈಸೂರು ಸಿಲ್ಕ್ನ ನಾನು ಯಾಕೆ ಯೋಚನೆ ಮಾಡಿಲ್ಲ, ಹೆಂಗೂ ಇನ್ವೆಸ್ಟ್ ಮಾಡೋದು ಮಾಡ್ತೀವಿ, ಮೈಸೂರು ಸಿಲ್ಕ್ಗೆ ಮಾಡ್ಬೋದಿತ್ತಲ್ವಾ ಅಂತ ಇವಾಗ ಅನ್ನಿಸ್ತಾ ಇದೆ ನೋಡಿ. ಹ್ಞೂ ಇವತ್ತು ಮೈಸೂರು ಸಿಲ್ಕ್ ಹೆಂಗೆ ಸ್ಟಾರ್ಟ್ ಆಯಿತು, ರಾಜರ ಕಾಲದಲ್ಲಿ ಆ ಐಡಿಯಾ ಹೆಂಗೆ ಬಂತು, ಇದೆಲ್ಲ ನಾವಿವತ್ತು ಮಾತಾಡೋಣ. ಏಯ್ಟೀನ್ತ್ ಸೆಂಚುರಿಯಲ್ಲಿ ಟಿಪ್ಪು ಸುಲ್ತಾನ್ ಅವರು ಚೈನಾದಿಂದ ಚೈನೀಸ್ ಸಿಲ್ಕ್ ವರ್ಮ್ ಕಕೂನ್ಸ್ಗಳನ್ನು ಇಂಪೋರ್ಟ್ ಮಾಡಿದ್ರಂತೆ. ಯಾವುದಕ್ಕೆ ಇಂಪೋರ್ಟ್ ಮಾಡಿದವರು? ಸೆರಿಕಲ್ಚರು ಮತ್ತು ಮಲ್ಬರಿ ಪ್ಲಾಂಟೇಶನನ್ನು ಶುರು ಮಾಡಿಬಿಟ್ಟು ಲೋಕಲ್ ಆಗೇನೆ ಸ್ವಲ್ಪ ಸಿಲ್ಕ್ ಪ್ರೊಡ್ಯೂಸ್ ಮಾಡೋಣ ಅನ್ನೋದು ಅವರ ಅವಾಗಿನ ಕಾಲದಲ್ಲೇ ಐಡಿಯಾಲಜಿ ಆಗಿತ್ತಂತೆ. ಆದರೆ ಕ್ರಮೇಣ ಏನೇನೋ ಸ್ವಲ್ಪ ಲಾಸ್ ಎಲ್ಲ ಆಗಿಬಿಟ್ಟು ಅದು ಫ್ಲಾಪ್ ಆಯಿತು, ಅವ್ರು ಅಲ್ಲಿಗೆ ಮುಚ್ಚಿಬಿಟ್ರಂತೆ. ಆದರೆ ನೈನ್ಟೀನ್ತ್ ಸೆಂಚುರಿಯಲ್ಲಿ ಯಾವಾಗ ನಮ್ಮದು ಕೃಷ್ಣರಾಜ ಒಡೆಯರವರು ಆಳ್ವಿಕೆ ತಗೊಂಡ್ರೋ, ಅವರು ಪುನಃ ಅವ್ರ ತಲೆಯಲ್ಲಿ ಈ ಐಡಿಯಾ ಬಂತಂತೆ. ಹೇಗೆ ಅಂದರೆ, ಅವ್ರು ಹೀಗೆ ಬ್ರಿಟನ್ಗೆ ಹೋದಾಗ ಅಲ್ಲಿಂದು ಸಿಲ್ಕು, ಅದ್ರ ಎಲಿಗೆನ್ಸು, ಅದ್ರದ್ದೊಂದು ರಾಯಲ್ಟಿ ನೋಡಿಬಿಟ್ಟು ಅವ್ರಿಗೆ ಅನ್ನಿಸ್ತಂತೆ, ನಾವು ಯಾಕೆ ಇದನ್ನು ಮೈಸೂರಲ್ಲಿ ಸ್ಟಾರ್ಟ್ ಮಾಡಬಾರ್ದು ಅಂತ. ಆವಾಗ ಅವ್ರು ಏನು ಮಾಡಿದ್ರಂತೆ, ಅಲ್ಲಿಂದಾನೇ ಮೂವತ್ತೆರಡು ಪವರ್ ಲೂಮ್ಸ್ಗಳನ್ನು ಇನ್ ಇಲ್ಲಿಗೆ ಮೈಸೂರಿಗೆ ಇಂಪೋರ್ಟ್ ಮಾಡ್ಕೊಂಡ್ರಂತೆ. ಆಮೇಲೆ ಅವ್ರ ತಲೆಯಲ್ಲಿ ಏನು ನಿಂತಿದ್ದು, ಬ್ರಿಟನ್ಗೆ ಕರೆಕ್ಟಾಗಿ ಅಷ್ಟೇ ಕಾಂಪಿಟೇಟಿವ್ ಆಗಿರೋ ಥರ ಸಿಲ್ಕ್ ಪ್ರೊಡ್ಯೂಸ್ ಮಾಡಬೇಕು ಅಂತ. ಸೊ ಅವ್ರೇನು ಮಾಡಿದ್ರಂತೆ, ಜಾಪನೀಸ್ ಸಿಲ್ಕ್ ವರ್ಮ್ಸ್ಗಳನ್ನು ಕೂಡ ಇಂಪೋರ್ಟ್ ಮಾಡಿ ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ ಜೊತೆ ಟೈಅಪ್ ಮಾಡಿಕೊಂಡು ಅವರು ನೈನ್ಟೀನ್ ಟ್ವೆಲ್ಲಲ್ಲಿ ಮೈಸೂರು ಸಿಲ್ಕ್ ವೀವಿಂಗ್ ಫ್ಯಾಕ್ಟ್ರಿ ಅಂತ ಹೇಳಿ ಚನ್ನಪಟ್ಟಣದಲ್ಲಿ ಓಪನ್ ಮಾಡಿದ್ರಂತೆ ನೋಡಿ. ಆದರೆ ಅವಾಗೆಲ್ಲ ಸೀರೆ ಎಲ್ಲ ಇನ್ನೂ ಬಂದಿರಲಿಲ್ಲ. ಅವರು ಜಸ್ಟ್ ಧೋತಿ, ಟರ್ಬನ್, ಅಂದರೆ ರಾಜರಿಗೆ ಏನೆಲ್ಲ ಬೇಕು ಆ ರಾಯಲ್ ಲುಕ್ಗೋಸ್ಕರ ಆ ಥರ ವೀವಿಂಗ್ ಅವ್ರು ಸ್ಟಾರ್ಟ್ ಮಾಡಿದ್ರಂತೆ. ಆಮೇಲೆ ವರ್ಷ ವರ್ಷ ಹೋಗ್ತಿದ್ದಂಗೆ ಪಾಪ್ಯುಲಾರಿಟಿ ಬಂತು, ಫೇಮಸ್ ಆದರು, ಪ್ರೊಡಕ್ಷನ್ ಜಾಸ್ತಿ ಆಯಿತು. ಆಮೇಲೆ ನಿಧಾನಕ್ಕೆ ಸಾರೀಸ್ ಕೂಡ ಸ್ಟಾರ್ಟ್ ಮಾಡಿದ್ರಂತೆ. ಆ ಸಾರಿಯಲ್ಲಿ ಏನು ಝರಿ ಬಾರ್ಡರ್ ಬರುತ್ತಲ್ಲ, ಗೋಲ್ಡನ್ ಝರಿ ಬಾರ್ಡರ್, ಅದರಲ್ಲಿ ಅರವತ್ತೈದು ಪರ್ಸೆಂಟ್ ಸಿಲ್ವರ್ ಅಂತೆ, ಝೀರೋ ಪಾಯಿಂಟ್ ಆರು ಐದು ಪರ್ಸೆಂಟ್ ಗೋಲ್ಡ್ ಇರೋದಂತೆ. ಸೊ ಅದೆರಡು ಮಿಕ್ಸ್ ಮಾಡಿಬಿಟ್ಟು ಅವರು ಮಾಡೋದಂತೆ ಆ ಝರಿ ಬಾರ್ಡರ್ನ. ರಾಜರ ಆಳ್ವಿಕೆ ಎಲ್ಲ ಮುಗೀತು. ಅದಾದಮೇಲೆ ಆ ಲೆಗಸಿನ ಕಂಟಿನ್ಯೂ ಮಾಡೋಕ್ಕೋಸ್ಕರ K S I C, Karnataka Silk Industry Corporation ಅವರು ಅದನ್ನು ಟೇಕ್ ಓವರ್ ಮಾಡಿದ್ರಂತೆ. ಈಗಲೂ ಅವರೇ ಇವಾಗ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಅವರು ವರ್ಷಕ್ಕೆ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಮೀಟರ್ ಸಿಲ್ಕ್ ಮಾಡ್ತಾರಂತೆ ನೋಡಿ. ಅದು ತ್ರೀ ಹಂಡ್ರೆಡ್ ಪ್ಲಸ್ ಕಲರ್ಸ್ ಮತ್ತು ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ ಪ್ಲಸ್ ಡಿಸೈನ್ಸಲ್ಲಿ ಬರುತ್ತಂತೆ. ಹ್ಞೂ ನೋಡಿ ಹೆಂಗೆ ರಾಜರ ಟೈಮಲ್ಲಿ ಅವರಷ್ಟೆಲ್ಲ ಪ್ಲ್ಯಾನ್ ಮಾಡಿ ಶುರು ಮಾಡಿಕೊಂಡು ಇವಾಗ ನಮ್ಮ ಗೌರ್ಮೆಂಟು ಅದನ್ನು ಇನ್ನೂ ಕಾಪಾಡ್ಕೊಂಡು ಬಂದಿದ್ದಾರೆ. ಇದೇ ಖುಷಿಲಿ ಈ ವೀಕೆಂಡು ಎಲ್ಲರೂ ಕೆ ಎಸ್ ಐ ಸಿಗೆ ಹೋಗ್ಬಿಟ್ಟು ಒಂದು ಸಿಲ್ಕ್ ಸ್ಯಾರಿ ತೊಗೊಂಬಂದ್ಬಿಡೋಣ. ಅದಕ್ಕೂ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಬಾಯ್.